ಇಂದು June ಇಪ್ಪತ್ತೈದು, ಎರಡು ಸಾವಿರ ಇಪ್ಪತ್ತೈದು. ಈ ದೈವಿಕ ಸಂಕಲ್ಪಗಳನ್ನು ದಿನವೂ ಹಲವಾರು ಬಾರಿ ಮನದಾಳದಿಂದ ಕೇಳಿಕೊಳ್ಳಿ. ನಾನು ಆತ್ಮ, ಪರಮ ಪಿತ ಪರಮಾತ್ಮನ ಮಗು. ನನಗೆ ಈಗ ದೇವರನ್ನು ನನ್ನ ತಂದೆಯಾಗಿ ನಿಜವಾದ ಪರಿಚಯ ಸಿಕ್ಕಿದೆ. ನಾನು ಬ್ರಾಹ್ಮಣ ಕುಲಕ್ಕೆ ಸೇರಿದವನು. ಬಾಬಾರ ರೂಪವನ್ನು ದೈವಿಕ ಬೆಳಕಿನ ಬಿಂದುವಾಗಿ ನಾನು ಆಳವಾಗಿ ಗುರುತಿಸಿದ್ದೇನೆ. ಸೃಷ್ಟಿಕರ್ತ ಮತ್ತು ಸೃಷ್ಟಿಯ ರಹಸ್ಯಗಳನ್ನು ನಾನು ಈಗ ಅರ್ಥ ಮಾಡಿಕೊಂಡಿದ್ದೇನೆ. ಜ್ಞಾನ ಸಾಗರದಿಂದ ನೇರ ಜ್ಞಾನವನ್ನು ಪಡೆಯುವ ಅದೃಷ್ಟ ನನಗಿದೆ. ವಿಶ್ವನಾಟಕದ ಆರಂಭ, ಮಧ್ಯ ಮತ್ತು ಅಂತ್ಯದ ಜ್ಞಾನ ನನಗಿದೆ. ಈ ದೈವಿಕ ಆನುವಂಶಿಕತೆಯನ್ನು ಪಡೆಯಲು ನಾನು ದೇವರಿಂದ ಆರಿಸಲ್ಪಟ್ಟ ಆತ್ಮ. ಸರ್ವವ್ಯಾಪಿತ್ವದಂತಹ ಸುಳ್ಳು ನಂಬಿಕೆಗಳಿಂದ ನಾನು ಇನ್ನು ಮುಂದೆ ಗೊಂದಲಕ್ಕೊಳಗಾಗುವುದಿಲ್ಲ. ಶಿವಬಾಬಾ ನನ್ನ ಆಧ್ಯಾತ್ಮಿಕ ತಂದೆ, ಶಿಕ್ಷಕ ಮತ್ತು ಸದ್ಗುರು. ನಾನು ಬಾಬಾರನ್ನು ಜೀವನದ ಎಲ್ಲ ಅಂಶಗಳಲ್ಲಿ ನನ್ನ ಉತ್ತರಾಧಿಕಾರಿ ಮತ್ತು ಟ್ರಸ್ಟಿಯನ್ನಾಗಿ ಮಾಡಿದ್ದೇನೆ. ನಾನು ಶಿವಬಾಬಾರನ್ನು ಸಂಪೂರ್ಣವಾಗಿ ನಂಬುತ್ತೇನೆ ಮತ್ತು ಅವರ ಶ್ರೀಮತವನ್ನು ಅನುಸರಿಸುತ್ತೇನೆ. ನಾನು ನನ್ನ ಮನಸ್ಸು, ದೇಹ ಮತ್ತು ಸಂಪತ್ತನ್ನು ನಂಬಿಕೆಯಿಂದ ಬಾಬಾಗೆ ಒಪ್ಪಿಸಿದ್ದೇನೆ. ಬಾಬಾ ನನ್ನನ್ನು ದುಃಖದಿಂದ ಮುಕ್ತಗೊಳಿಸಿ ಶಾಂತಿಗೆ ಕರೆದೊಯ್ಯುವವರು. ಬಾಬಾ ಅವರಿಂದ ನನಗೆ ಶುದ್ಧ ಸಂತೋಷ ಮತ್ತು ಮಾರ್ಗದರ್ಶನ ಮಾತ್ರ ಸಿಗುತ್ತದೆ. ನಾನು ಪ್ರತಿ ಕ್ಷಣವೂ ಬಾಬಾರ ರಕ್ಷಣೆಯ ಛಾವಣಿಯಡಿಯಲ್ಲಿ ಬದುಕುತ್ತೇನೆ. ನಾನು ಪ್ರತಿ ಆಲೋಚನೆಯಲ್ಲೂ ಬಾಬಾರನ್ನು ಪ್ರೀತಿ ಮತ್ತು ಕೃತಜ್ಞತೆಯಿಂದ ನೆನಪಿಸಿಕೊಳ್ಳುತ್ತೇನೆ. ಬಾಬಾ ನನ್ನನ್ನು ಮನೆಗೆ ಕರೆದೊಯ್ಯುತ್ತಿದ್ದಾರೆ ಎಂಬ ಸಂಪೂರ್ಣ ನಂಬಿಕೆ ನನಗಿದೆ. ನಾನು ಯಾವಾಗಲೂ ಬಾಬಾ ಅವರ ದೈವಿಕ ಕಾರ್ಯಾಚರಣೆಯಲ್ಲಿ ಅವರೊಂದಿಗೆ ಇರುತ್ತೇನೆ. ನಾನು ನಿರಂತರ ಆತ್ಮಪ್ರಜ್ಞೆಯ ಸ್ಮರಣೆಯಲ್ಲಿ ಇರುತ್ತೇನೆ. ನಾನು ಅಂತರ್ಮುಖಿಯನ್ನು ಅಭ್ಯಾಸ ಮಾಡುತ್ತೇನೆ ಮತ್ತು ನಿರಂತರ ತಪಸ್ವಿಯಾಗುತ್ತೇನೆ. ನಾನು ನನ್ನನ್ನು ಆತ್ಮ ಎಂದು ಸ್ಪಷ್ಟವಾಗಿ ನೋಡುತ್ತೇನೆ. ನಾನು ಈ ದೇಹವನ್ನು ನೋಡುವಂತೆ. ನಾನು ಬಾಬಾನ ಸ್ಮರಣೆಯ ಮೂಲಕ ಶುದ್ಧ, ದಾನಶೀಲ ಆತ್ಮನಾಗುತ್ತೇನೆ. ನಾನು ಪ್ರತಿಯೊಂದು ಆಲೋಚನೆಯನ್ನು ಪಾವನಗೊಳಿಸುವ ತಂದೆಯನ್ನು ನೆನಪಿಸಿಕೊಳ್ಳಲು ಬಳಸುತ್ತೇನೆ.
ನಾನು ಯೋಗದ ಮೂಲಕ ಪ್ರತಿಯೊಂದು ಪರಿಸ್ಥಿತಿಯನ್ನು ಶಕ್ತಿಯಾಗಿ ಪರಿವರ್ತಿಸುತ್ತೇನೆ. ನಾನು ತಾತ್ಕಾಲಿಕ ಮತ್ತು ನಾಶವಾಗುವ ಎಲ್ಲದರಿಂದ ಬೇರ್ಪಟ್ಟಿರುತ್ತೇನೆ. ನನ್ನ ಪ್ರತಿಯೊಂದು ಸ್ಮರಣೆಯು ನನ್ನ ಕರ್ಮಾತೀತ ಹಂತವನ್ನು ಬಲಪಡಿಸುತ್ತದೆ. ನಾನು ಯೋಗದ ಬೆಂಕಿಯಲ್ಲಿ ಹಳೆಯ ಕರ್ಮಗಳ ತುಕ್ಕು ಸುಡುತ್ತೇನೆ. ನಾನು ಶುದ್ಧ ಸ್ಮರಣೆಯ ಮೂಲಕ ಬಾಬಾನನ್ನು ನನ್ನ ನಿರಂತರ ಸಂಗಾತಿಯನ್ನಾಗಿ ಮಾಡಿಕೊಳ್ಳುತ್ತೇನೆ. ನಾನು ಹೊಸ ಪ್ರಪಂಚಕ್ಕಾಗಿ, ಸ್ವರ್ಗಕ್ಕಾಗಿ ರಾಜಯೋಗವನ್ನು ಅಧ್ಯಯನ ಮಾಡುತ್ತಿದ್ದೇನೆ. ನಾನು ಶುದ್ಧತೆಯ ಸುವರ್ಣಯುಗದ ಪ್ರಪಂಚದ ನಿರ್ಮಾಪಕ. ನಾನು ಅಂತ್ಯಗೊಳ್ಳಲಿರುವ ಈ ಹಳೆಯ ಪ್ರಪಂಚದಿಂದ ಬೇರ್ಪಟ್ಟಿದ್ದೇನೆ. ವಿನಾಶದ ದೃಶ್ಯಗಳ ನಡುವೆ ನಾನು ಸ್ಥಿರವಾಗಿರುತ್ತೇನೆ. ಮಹಾಭಾರತ ಯುದ್ಧವು ನಾಟಕದ ಒಂದು ಭಾಗವಾಗಿದೆ ಎಂದು ನನಗೆ ತಿಳಿದಿದೆ. ನಾನು ಸಂತೋಷದ ಹೊಸ ಪ್ರಪಂಚವನ್ನು ಸ್ಥಾಪಿಸುವ ಸಾಧನ. ಹಳೆಯ ಲೋಕವು ಆಧ್ಯಾತ್ಮಿಕ ಪರಿಪಕ್ವತೆಯೊಂದಿಗೆ ಅಂತ್ಯಗೊಳ್ಳುವುದನ್ನು ನಾನು ನೋಡುತ್ತೇನೆ. ನಾನು ನನ್ನ ಬುದ್ಧಿಯನ್ನು ಕಬ್ಬಿಣಯುಗದ ಮೋಹದಿಂದ ಮುಕ್ತವಾಗಿರಿಸುತ್ತೇನೆ. ನಾನು ಹೊಸ ಶುದ್ಧ ಭಾರತದ ಆಗಮನವನ್ನು ಆಚರಿಸುತ್ತೇನೆ. ನಾನು ಆಲೋಚನೆಗಳು ಮತ್ತು ಕ್ರಿಯೆಗಳ ಮೂಲಕ ಬಾಬಾ ಅವರೊಂದಿಗೆ ಸ್ವರ್ಗವನ್ನು ಸಹ ಸೃಷ್ಟಿಸುತ್ತಿದ್ದೇನೆ. ನಾನು ಪಾಪ ಕಾರ್ಯಗಳಿಗೆ ಸಂಪತ್ತು ಅಥವಾ ಸಂಪನ್ಮೂಲಗಳನ್ನು ಬಳಸುವುದಿಲ್ಲ. ನಾನು ಉನ್ನತ ಆಲೋಚನೆಗಳು, ಮಾತುಗಳು ಮತ್ತು ಕ್ರಿಯೆಗಳ ಮೂಲಕ ಸೇವೆ ಸಲ್ಲಿಸುತ್ತೇನೆ. ನಾನು ಸರಳತೆ ಮತ್ತು ಮಹಾನ್ ಆಧ್ಯಾತ್ಮಿಕ ರಾಜಮನೆತನದಿಂದ ಬದುಕುತ್ತೇನೆ. ನಾನು ದೇವರ ಹೆಸರಿನಲ್ಲಿ ಸದ್ಗುಣಗಳು ಮತ್ತು ಜ್ಞಾನವನ್ನು ದಾನ ಮಾಡುತ್ತೇನೆ. ನಾನು ನನ್ನ ಆಲೋಚನೆಗಳು, ಮಾತುಗಳು ಮತ್ತು ಕಾರ್ಯಗಳನ್ನು ನಿರಂತರವಾಗಿ ಪರಿಶೀಲಿಸುತ್ತೇನೆ. ನಾನು ದೃಢತೆಯಿಂದ ಶುದ್ಧತೆಯ ಪ್ರತಿಜ್ಞೆಯನ್ನು ಕಾಪಾಡಿಕೊಳ್ಳುತ್ತೇನೆ. ನಾನು ದೈವಿಕ ಸ್ವಭಾವದ ಉದಾಹರಣೆಯಾಗಿ ಇತರರನ್ನು ಉನ್ನತೀಕರಿಸುತ್ತೇನೆ. ನನ್ನನ್ನು ಸದಾ ಶುದ್ಧರನ್ನಾಗಿ ಮಾಡಿಕೊಳ್ಳುವ ಜವಾಬ್ದಾರಿ ನನ್ನದು. ನಾನು ಅತ್ಯುನ್ನತ ನೀತಿ ಸಂಹಿತೆಗೆ ಬದ್ಧನಾಗಿರುತ್ತೇನೆ. ನಾನು ಬಾಬಾರನ್ನು ನನ್ನ ಗುರು ಎಂದು ನೆನಪಿಸಿಕೊಳ್ಳುತ್ತೇನೆ ಮತ್ತು ಜ್ಞಾನವನ್ನು ಪರಿಷ್ಕರಿಸುತ್ತೇನೆ. ನಾನು ಪ್ರತಿದಿನ ಪ್ರೀತಿ ಮತ್ತು ಏಕಾಗ್ರತೆಯಿಂದ ಮುರಳಿಯನ್ನು ಅಧ್ಯಯನ ಮಾಡುತ್ತೇನೆ.
ಈ ದೈವಿಕ ಜ್ಞಾನಕ್ಕಿಂತ ಯಾವುದೇ ಜ್ಞಾನವೂ ಉನ್ನತವಲ್ಲ ಎಂದು ನಾನು ಅರ್ಥಮಾಡಿಕೊಂಡಿದ್ದೇನೆ. ನಾನು ಜ್ಞಾನದ ರತ್ನಗಳನ್ನು ಮಂಥನ ಮಾಡುತ್ತೇನೆ. ನಾನು ರಾಜರ ರಾಜನಾಗಲು ಈ ಆಧ್ಯಾತ್ಮಿಕ ಶಿಕ್ಷಣವನ್ನು ಅಧ್ಯಯನ ಮಾಡುತ್ತೇನೆ. ನಾನು ನಮ್ರತೆ ಮತ್ತು ಅಧಿಕಾರದಿಂದ ಇತರರಿಗೆ ಕಲಿಸುತ್ತೇನೆ. ನಾನು ಈ ದೈವಿಕ ಶಿಕ್ಷಣವನ್ನು ಲೌಕಿಕ ಎಲ್ಲಕ್ಕಿಂತ ಹೆಚ್ಚಾಗಿ ಗೌರವಿಸುತ್ತೇನೆ. ದೇವರೊಂದಿಗೆ ಅಧ್ಯಯನ ಮಾಡಲು ಇದು ಏಕೈಕ ಸಮಯ ಎಂದು ನನಗೆ ನೆನಪಿದೆ. ನಾನು ಆಚರಣೆಗಳು ಅಥವಾ ಧರ್ಮಗ್ರಂಥಗಳಲ್ಲ, ಜ್ಞಾನದ ಮೇಲೆ ಕೇಂದ್ರೀಕರಿಸುತ್ತೇನೆ. ನಾನು ನನ್ನನ್ನು ಮತ್ತು ಇತರರನ್ನು ಹೆಸರು, ಲಿಂಗ ಅಥವಾ ಪಾತ್ರಕ್ಕೆ ಮೀರಿದ ಆತ್ಮಗಳಾಗಿ ನೋಡುತ್ತೇನೆ. ನಾನು ಆತ್ಮಗೌರವದ ಸ್ಥಳದಿಂದ ಎಲ್ಲರೊಂದಿಗೆ ಸಂವಹನ ನಡೆಸುತ್ತೇನೆ. ನಾನು ಶಾಶ್ವತ ಮತ್ತು ಅವಿನಾಶಿ ಎಂಬ ಅರಿವಿನಲ್ಲಿ ನಾನು ಸ್ಥಿರಗೊಳ್ಳುತ್ತೇನೆ. ನಾನು ವೇಷಭೂಷಣದಲ್ಲಿ ಆಧ್ಯಾತ್ಮಿಕ ಜೀವಿಯಾಗಿ ಮಾತನಾಡುತ್ತೇನೆ, ನಡೆಯುತ್ತೇನೆ ಮತ್ತು ವರ್ತಿಸುತ್ತೇನೆ. ಅಂತರ್ಮುಖಿಯಾಗಿ ಉಳಿಯುವ ಸೂಕ್ಷ್ಮ ಶಕ್ತಿಯನ್ನು ನಾನು ಗುರುತಿಸುತ್ತೇನೆ. ಪ್ರತಿಯೊಂದು ಜೋಡಿ ಕಣ್ಣುಗಳ ಹಿಂದೆಯೂ ಆತ್ಮವನ್ನು ನೋಡುವುದನ್ನು ನಾನು ಅಭ್ಯಾಸ ಮಾಡುತ್ತೇನೆ. ನಾನು ನನ್ನ ಅರಿವನ್ನು ಆತ್ಮದ ಪೀಠವಾದ ಹಣೆಯ ಮೇಲೆ ಕೇಂದ್ರೀಕರಿಸುತ್ತೇನೆ. ನಾನು ಎಲ್ಲಿಗೆ ಹೋದರೂ ಆಧ್ಯಾತ್ಮಿಕ ಶಕ್ತಿಯನ್ನು ಹೊರಸೂಸುತ್ತೇನೆ. ನನ್ನ ದೃಷ್ಟಿಯಲ್ಲಿ ಆತ್ಮಪ್ರಜ್ಞೆಯನ್ನು ಹೊರತುಪಡಿಸಿ ಬೇರೇನೂ ಉಳಿಯಲು ಬಿಡುವುದಿಲ್ಲ. ಎಲ್ಲ ಆತ್ಮಗಳಿಗೆ ಅವುಗಳ ಸ್ವಭಾವ ಏನೇ ಇರಲಿ, ನಾನು ಶುದ್ಧ ಭಾವನೆಗಳನ್ನು ಹೊಂದಿದ್ದೇನೆ. ಮಾಯೆಯ ಬಿರುಗಾಳಿಗಳ ಸಮಯದಲ್ಲಿ ನಾನು ನಿರ್ಭೀತ ಮತ್ತು ಸ್ಥಿರವಾಗಿರುತ್ತೇನೆ. ನಾನು ನೆನಪು ಮತ್ತು ಶುದ್ಧತೆಯಲ್ಲಿ ಉಳಿಯುವ ಮೂಲಕ ಮಾಯೆಯನ್ನು ಸೋಲಿಸುತ್ತೇನೆ. ಮಾಯೆ ಕಳುಹಿಸುವ ಪ್ರತಿಯೊಂದು ಅಡಚಣೆಯಿಂದ ನಾನು ಪಾಠಗಳನ್ನು ಕಲಿಯುತ್ತೇನೆ. ನಾನು ಮಾಯೆಯನ್ನು ಕರ್ಮಾತೀತನಾಗಲು ಸಹಾಯ ಮಾಡುವ ಗುರುವಾಗಿ ನೋಡುತ್ತೇನೆ. ಮಾಯೆ ನನ್ನ ಯೋಗವನ್ನು ಮುರಿಯಲು ನಾನು ಬಿಡುವುದಿಲ್ಲ. ಸವಾಲಿನ ಸಂದರ್ಭಗಳಲ್ಲಿಯೂ ನಾನು ಹರ್ಷಚಿತ್ತತೆಯನ್ನು ಕಾಪಾಡಿಕೊಳ್ಳುತ್ತೇನೆ. ನಾನು ಧೈರ್ಯ ಮತ್ತು ಪ್ರೀತಿಯಿಂದ ಮುಂದುವರಿಯುತ್ತೇನೆ. ಬಾಬಾರ ದೃಷ್ಟಿ ಮತ್ತು ಶ್ರೀಮತದಿಂದ ನಾನು ರಕ್ಷಿಸಲ್ಪಡುತ್ತೇನೆ. ಪ್ರತಿಯೊಂದು ಸವಾಲು ನನ್ನನ್ನು ಬಲಶಾಲಿಯಾಗಿಸುವ ಬಾಬಾರ ವರದಾನ.
ಬಾಬಾರ ಶಕ್ತಿಯಿಂದ ನಾನು ಹಳೆಯ ಸಂಸ್ಕಾರಗಳನ್ನು ಜಯಿಸುತ್ತೇನೆ. ನಾನು ಆಲೋಚನೆ ಮತ್ತು ಮಾತಿನ ಮೂಲಕ ಹೊಸ ಜಗತ್ತನ್ನು ಸೃಷ್ಟಿಸುವ ಆಧ್ಯಾತ್ಮಿಕ ಸೇವಕ. ನಾನು ಸತ್ಯ, ನಿರ್ಭಯತೆ ಮತ್ತು ಆಧ್ಯಾತ್ಮಿಕ ಅಧಿಕಾರದೊಂದಿಗೆ ಸೇವೆ ಮಾಡುತ್ತೇನೆ. ನಾನು ನನ್ನ ಮಾತು ಮತ್ತು ಕಂಪನಗಳ ಮೂಲಕ ತಂದೆಯನ್ನು ಬಹಿರಂಗಪಡಿಸುತ್ತೇನೆ. ನಾನು ಬಾಬಾರ ಸಂದೇಶವನ್ನು ಸ್ಪಷ್ಟತೆ ಮತ್ತು ನಮ್ರತೆಯಿಂದ ಹಂಚಿಕೊಳ್ಳುತ್ತೇನೆ. ನಾನು ಬೋಧನೆಗಳ ಸಾಕಾರವಾಗಿ ಸೇವೆ ಮಾಡುತ್ತೇನೆ. ದೇವರು ಒಬ್ಬರೇ ಮತ್ತು ಅವರೇ ಈ ಕಲ್ಯಾಣಕಾರಿ ಕಾರ್ಯವನ್ನು ಮಾಡುವವರು ಎಂಬ ಸತ್ಯವನ್ನು ಆತ್ಮಗಳು ನೆನಪಿಟ್ಟುಕೊಳ್ಳಲು ನಾವು ಸಹಾಯ ಮಾಡುತ್ತೇವೆ. ನಾನು ನಿರಂತರವಾಗಿ ಎಲ್ಲ ಆತ್ಮಗಳಿಗೆ ಶುದ್ಧ, ಪರೋಪಕಾರಿ ಕಂಪನಗಳನ್ನು ನೀಡುತ್ತೇನೆ. ನಾನು ಬೆಳಕಾಗಿ ಮತ್ತು ಬೆಳಕನ್ನು ಹರಡುವ ಮೂಲಕ ಸೇವೆ ಮಾಡುತ್ತೇನೆ. ದೇವರ ಸೇವೆ ಮಾಡುವಾಗ ನಾನು ಅಚಲನಾಗಿರುತ್ತೇನೆ. ನನ್ನ ಶಾಂತಿಯುತ ಉಪಸ್ಥಿತಿಯ ಮೂಲಕ ನಾನು ಇತರರನ್ನು ಉದ್ಧರಿಸುತ್ತೇನೆ. ನಾನು ದೇವರಿಂದಲೇ ಕಲಿಸಲ್ಪಟ್ಟ ಅತ್ಯಂತ ಅದೃಷ್ಟಶಾಲಿ ಆತ್ಮ. ನಾನು ದೇವರ ಅಪರಿಮಿತ ಸಂಪತ್ತುಗಳಿಗೆ ಉತ್ತರಾಧಿಕಾರಿ. ನಾನು ದೈವಿಕ ಅಧ್ಯಯನದ ಮೂಲಕ ಸ್ವರ್ಗದ ಯಜಮಾನನಾಗುತ್ತಿದ್ದೇನೆ. ವ ಬಾಬಾ ನನ್ನ ನಿಜವಾದ ಸಂಗಾತಿಯಾಗಿದ್ದಾರೆ ಎಂಬ ಅರಿವಿನಿಂದ ನನ್ನ ಮನಸ್ಸು ಆನಂದದ ಪ್ರಕಾಶದಿಂದ ತುಂಬಿದೆ. ನಾನು ದೇವರ ಪ್ರೀತಿಯ ಮಗುವಾಗಿರುವ ಪ್ರತಿಕ್ಷಣವನ್ನು ಆಚರಿಸುತ್ತೇನೆ. ಪರಮಾತ್ಮನ ಮಗು ಎಂಬ ಹೆಮ್ಮೆಯನ್ನು ನಾನು ಅನುಭವಿಸುತ್ತೇನೆ. ನಾನು ರಾಜಮನೆತನದೊಂದಿಗೆ ನಡೆಯುತ್ತೇನೆ. ನಾನು ಭವಿಷ್ಯದ ದೇವತೆ ಎಂದು ನೆನಪಿಸಿಕೊಳ್ಳುತ್ತೇನೆ. ನಾನು ಶ್ರೀ ನಾರಾಯಣನಾಗುವ ಪರಿವರ್ತನೆ ನಡೆಯುತ್ತಿದೆ ಎಂಬ ನಿಶ್ಚಯದಿಂದ ನನ್ನ ಹೃದಯ ಆನಂದದಿಂದ ತುಂಬಿದೆ. ಪ್ರತಿಯೊಂದು ದೈವಿಕ ಪ್ರಯತ್ನದ ಮೂಲಕ ನಾನು ಸುವರ್ಣಯುಗದ ಅದೃಷ್ಟವನ್ನು ಪಡೆಯುತ್ತೇನೆ. ಕರ್ಮದ ಆಳವಾದ ರಹಸ್ಯಗಳು ಮತ್ತು ಅದರ ಪರಿಣಾಮಗಳನ್ನು ನಾನು ಅರ್ಥಮಾಡಿಕೊಂಡಿದ್ದೇನೆ. ನಾನು ಭವಿಷ್ಯದ ಹಣೆಬರಹವನ್ನು ಸೃಷ್ಟಿಸುವ ಅರಿವಿನೊಂದಿಗೆ ವರ್ತಿಸುತ್ತೇನೆ. ನಾನು ಅಜ್ಞಾನದಿಂದ ದುಃಖದ ಬೀಜಗಳನ್ನು ಬಿತ್ತುವುದಿಲ್ಲ.
ನಾನು ಯೋಗಿಯಾಗಿ ಕ್ರಿಯೆಗಳನ್ನು ಮಾಡುತ್ತೇನೆ ಮತ್ತು ನಿರ್ಲಿಪ್ತನಾಗಿರುತ್ತೇನೆ. ನಾನು ಹಿಂದಿನ ಕರ್ಮದ ಪರಿಣಾಮಗಳನ್ನು ಸಮತೋಲನದಿಂದ ಸ್ವೀಕರಿಸುತ್ತೇನೆ. ನಾನು ದೇವರ ಮಾರ್ಗದರ್ಶನದ ಮೂಲಕ ಹೊಸ ಉನ್ನತ ಕರ್ಮವನ್ನು ಸೃಷ್ಟಿಸುತ್ತೇನೆ. ನಾನು ಆಲೋಚನೆಗಳು, ಸಮಯ, ಸದ್ಗುಣಗಳು ಮತ್ತು ಸಂಪತ್ತನ್ನು ಶುದ್ಧ ಉದ್ದೇಶದಿಂದ ದಾನ ಮಾಡುತ್ತೇನೆ. ಪ್ರತಿಯೊಂದು ಕ್ರಿಯೆಯೂ ನನ್ನ ಆಧ್ಯಾತ್ಮಿಕ ಖಾತೆಯನ್ನು ನಿರ್ಮಿಸುತ್ತದೆ ಎಂದು ನನಗೆ ನೆನಪಿದೆ. ನಾನು ತಾತ್ಕಾಲಿಕ ಫಲಿತಾಂಶಗಳ ಮೇಲಿನ ಬಾಂಧವ್ಯವನ್ನು ಬಿಡುತ್ತೇನೆ. ನಾನು ಸತ್ಯಯುಗಕ್ಕೆ ಸಿದ್ಧವಾಗುತ್ತಿರುವ ದೇವಾತ್ಮ. ನಾನು ಬಾಬಾ ಅವರೊಂದಿಗೆ ನನ್ನ ಶಾಂತಿಯ ಮನೆಗೆ ಹಿಂತಿರುಗುತ್ತಿದ್ದೇನೆ. ನಾನು ಶೀಘ್ರದಲ್ಲೇ ಸುವರ್ಣಯುಗದಲ್ಲಿ ದೈವಿಕ ಜೀವಿಯಾಗಿ ನನ್ನ ಪಾತ್ರವನ್ನು ನಿರ್ವಹಿಸುತ್ತೇನೆ. ನಾನು ಸ್ವರ್ಗದ ಮೊದಲ ರಾಜವಂಶಕ್ಕೆ ಸೇರಿದವನು. ನನ್ನ ಆಲೋಚನೆಗಳಲ್ಲಿ ದೈವಿಕ ರಾಜಮನೆತನದ ಸಂಸ್ಕಾರಗಳನ್ನು ಅನುಭವಿಸುತ್ತೇನೆ. ನಾನು ಈಗ ನನ್ನ ಭವಿಷ್ಯದ ಸ್ವರ್ಗದ ಬೀಜಗಳನ್ನು ನೆಡುತ್ತೇನೆ. ನಾನು ಪ್ರತಿಯೊಂದು ಶುದ್ಧ ಸ್ಮರಣೆಯೊಂದಿಗೆ ನನ್ನ ಆತ್ಮವನ್ನು ಬಂಗಾರಗೊಳಿಸುತ್ತಿದ್ದೇನೆ. ನಾನು ಆಧ್ಯಾತ್ಮಿಕ ಅರಿವಿನ ಮೂಲಕ ಸ್ವರ್ಗದ ಒಂದು ನೋಟವನ್ನು ಸವಿಯುತ್ತೇನೆ. ನಾನು ಬಾಬಾರ ದೃಷ್ಟಿಯಲ್ಲಿ ಕುಳಿತಿರುವ ಜ್ಞಾನದ ರತ್ನ. ನಾನು ಪ್ರತಿಯೊಂದು ಶುದ್ಧ ಆಲೋಚನೆಯೊಂದಿಗೆ ನನ್ನ ಉನ್ನತ ಅದೃಷ್ಟವನ್ನು ಸೃಷ್ಟಿಸುತ್ತಿದ್ದೇನೆ. ನಾನು ಆತ್ಮಪ್ರಜ್ಞೆಯ ಸ್ಮರಣೆಯ ಮೂಲಕ ಆಳವಾದ ಮೌನವನ್ನು ಅನುಭವಿಸುತ್ತೇನೆ. ನಾನು ಪ್ರತಿದಿನ ಬಾಬಾರ ಸಾಧನ ಎಂಬ ಅರಿವಿನೊಂದಿಗೆ ಬದುಕುತ್ತೇನೆ. ನಾನು ಹೊಗಳಿಕೆ ಅಥವಾ ನಿಂದನೆಯನ್ನು ಮೀರಿ ಆಧ್ಯಾತ್ಮಿಕ ಸ್ವಾಭಿಮಾನದಲ್ಲಿ ಸ್ಥಿರವಾಗಿರುತ್ತೇನೆ. ಮಾಯಾದಿಂದ ಬರುವ ಪರೀಕ್ಷೆಗಳನ್ನು ನನ್ನ ಹಂತವನ್ನು ಬಲಪಡಿಸುವ ಅವಕಾಶಗಳಾಗಿ ನಾನು ನೋಡುತ್ತೇನೆ. ನಾನು ಪ್ರತಿ ಉಸಿರಿನೊಂದಿಗೆ ಬಾಬಾರ ಜ್ಞಾನದ ಅದ್ಭುತವನ್ನು ಆಚರಿಸುತ್ತೇನೆ. ನಾನು ಬಾಬಾನನ್ನು ಕೇವಲ ಮಾತಿನಿಂದಲ್ಲ, ನನ್ನ ಹೃದಯ ಮತ್ತು ಅಸ್ತಿತ್ವದಿಂದ ಸ್ಮರಿಸುತ್ತೇನೆ. ನಾನು ಯಾವಾಗಲೂ ಪರಮ ಸಹಚರನೊಂದಿಗೆ ನಡೆಯುವ ಆತ್ಮ. ನಾನು ನಿರಂತರ ಪ್ರಯತ್ನದ ಮೂಲಕ ನನ್ನ ಕರ್ಮತೀತ ಹಂತವನ್ನು ತಲುಪುವ ಗುರಿಯನ್ನು ಇಟ್ಟುಕೊಳ್ಳುತ್ತೇನೆ. ನಾನು ಪ್ರತಿ ಆತ್ಮವನ್ನು ಶುದ್ಧತೆ ಮತ್ತು ಸಹೋದರತ್ವದ ದೃಷ್ಟಿಯಿಂದ ನೋಡುತ್ತೇನೆ.
ದುಃಖದ ಭೂಮಿ ಕೊನೆಗೊಳ್ಳುತ್ತಿದೆ ಮತ್ತು ನಾನು ಮನೆಗೆ ಹೋಗುತ್ತಿದ್ದೇನೆ ಎಂದು ನನಗೆ ನೆನಪಿದೆ. ನಾನು ಉನ್ನತ ಸೇವೆಯಲ್ಲಿ ನಿರತನಾಗಿರುತ್ತೇನೆ, ಬಾಬಾರ ಆಶಯಗಳನ್ನು ಪೂರೈಸುತ್ತೇನೆ. ನಾನು ಸತ್ಯ ಮತ್ತು ನಿರ್ಭಯತೆಯ ಮೂಲಕ ಬಾಬಾರ ವಿಜಯದ ಧ್ವಜಧಾರಿ. ನಾನು ಸ್ಮರಣೆಯ ಮೂಲಕ ಮುಕ್ತಿ ಮತ್ತು ಜೀವನ ಮುಕ್ತಿಯ ಹಕ್ಕನ್ನು ಗಳಿಸುತ್ತೇನೆ. ನಾನು ಬಾಬಾರ ಹೃದಯ ಸಿಂಹಾಸನದಲ್ಲಿ ಕುಳಿತಿರುವ ಆತ್ಮ, ನಿರ್ಭೀತ ಮತ್ತು ಮುಕ್ತ. ಓಂ ಶಾಂತಿ. ಶಿವ ತಂದೆಯ ಪ್ರೇಮ ಮತ್ತು ಶಕ್ತಿ ನಿಮ್ಮಲ್ಲಿ ಹರಿಯಲಿ. ನಿಮ್ಮ ಬದುಕು ಶುಭಕರವಾಗಲಿ, ಸಂಪೂರ್ಣ ಸುಖ ಶಾಂತಿಗಳಿಂದ ತುಂಬಲಿ. ಶಿವ ತಂದೆಯ ಆಶೀರ್ವಾದಗಳು ಸದಾ ನಿಮ್ಮ ಪಾಲಾಗಿರಲಿ. ಈ ಶುಭ ಸಂಕಲ್ಪಗಳನ್ನು ಮೌನದಿಂದ ಅನೇಕ ಬಾರಿ ಕೇಳಿ ಆತ್ಮಜ್ಞಾನದ ನೆನಪು ಮನಸ್ಸಿನಲ್ಲಿ ಗಾಢವಾಗಿಸೋಣ. ಓಂ ಶಾಂತಿ.